ಸರಿ, ಟೈಮ ಒಂದೂವರೆ ಆಗೈತಿ, ರೊಟ್ಟಿ ಮಾಡತ್ತಿದೀನಿ. ನಿನ್ನೆ ಹಂಗ ಆಯ್ತು, ಎರಡ್ ಮೂರ್ ಸಲ ಹೋಗಿ ಕಾಯಿಪಲ್ಲೆ ತಂದ್ವಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತ ಬುಧವಾರ ಬೆಳಿಗ್ಗೆ ಎಂಟು ಗಂಟೆ ಆಗೈತ್ರಿ. ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೀನಿ. ಅಂದ್ರೆ ದೋಸೆ ಹಿಟ್ಟ ರುಬ್ಬಿಟ್ಟಿದ್ದೆ ಅಲ್ರಿ ನಿನ್ನೆ, ದೋಸೆ ಮಾಡಬೇಕು ಮತ್ತು ಕಾಯಿ ಚಟ್ನಿ ಇಷ್ಟ ರೀ. ಚಟ್ನಿ ಮಾಡಕ್ಕೆ ಕೊಬ್ಬರಿ ಮತ್ತು ಶುಂಠಿ, ಮೆಣಸಿನ್ಕಾಯಿ, ಕರಿಬೇವು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಕೊಬ್ಬರಿನ ಐಸ್ ಬಾಕ್ಸ್ ಒಳಗೆ ಇಟ್ಟಿರ್ತೀನಿ ಅಂದ್ರೆ ಸ್ವಲ್ಪ ಅದು ಗಟ್ಟಿಯಾಗಿರ್ತೈತಿ, ಬಿಸಿ ಮಾಡೋದ್ರಿಂದ ಸ್ವಲ್ಪ ಚಟ್ನಿ ಚಲೋ ಆಗ್ತೈತಿ ಅಂತೇಳಿ. ಮತ್ತು ಚಟ್ನಿ ಒಗ್ಗರಣೆನೂ ಹಾಕಿ ಇಟ್ಟಿದ್ದೀನಿ. ಚಟ್ನಿ ಅಷ್ಟೇ ರುಬ್ಬಿಟ್ಟ ಒಗ್ಗರಣೆ ಮಿಕ್ಸ್ ಮಾಡಿ ದೋಸೆ ಹಾಕಿ ಕೊಡಬೇಕು. ಫಸ್ಟಿಗೆ ಏನೈತಿಲ್ಲ, ಆವಿ ಕುಡಿದು ಬಿಡ್ಬೇಕಂತ ಆವಿ ಮಾಡಕ್ಕೆ ಇಟ್ಟಿದ್ದೀನಿ. ಇದು ಆವಿ ಕುಡಿಯೋದ್ರಿಂದ ರೀ ಕೈಕಾಲು ನೋವು ಇದ್ರೆ ಕಮ್ಮಿ ಆಗ್ತೈತಿ, ಮತ್ತು ನಿಶಕ್ತಿ ಇದ್ರೂ ಶಕ್ತಿ ಬರ್ತೈತ್ರಿ, ಅಂದ್ರೆ ನಿಶಕ್ತಿ ಕಮ್ಮಿ ಆಗ್ತೈತಿ. ಅದಕ್ಕಂತೆ ಮಾಡಕ್ ಇಟ್ಟಿದ್ದೀನಿ. ಇವತ್ತು ಯಾವ ಜ್ಯೂಸು ಮಾಡಿ ಕುಡ್ಲಿಲ್ಲ, ಮತ್ತು ಅದು ಸಬ್ಜಾ ಸೀಡ್ಸು ನೆನ್ಸಾಕ ನೆನಪಾಗಿದ್ದಿಲ್ಲ, ಅದನ್ನು ಕುಡ್ಲಿಲ್ಲ. ಅದಕ್ಕಂತ ಹೇಳಿ ಇವತ್ತು ಆವಿ ಮಾಡ್ಕೊಂಡು ಕುಡಿಯೋಣ ಅಂತ ಆವಿ ಮಾಡಕ್ ಇಟ್ಟಿದ್ದೀನಿ. ಯಾರಿಗೆಲ್ಲ ಸುಸ್ತು ಮತ್ತೆ ಕೈ ಕಾಲು ನೋವು ಬರ್ತಾವಲ್ರಿ, ಅವ್ರು ಬೆಳಗ್ಗೆ ಒಂದು ಗ್ಲಾಸ್ ಆವಿ ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ನೋಡ್ರಿ. ನಮಗೆಲ್ಲ ಅವಾಗ ಡೆಲಿವರಿ ಟೈಮ್ದಾಗ ಕೊಡ್ತಿದ್ರು, ಇವಾಗ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಕುಡಿಬೇಕಂತ ಹೇಳ್ತಾರು. ಅದಕ್ಕೆ ಮಾಡಕ್ ಇಟ್ಟಿದ್ದೀನಿ ರೀ. ಇಷ್ಟು ಕುಡಿದ್ಬಿಟ್ಟು ದೋಸೆ ಹಾಕಿ ಕೊಡಬೇಕು. ಮತ್ತು ಇವತ್ತು ಬುಧವಾರ ಐತಿ, ಕಾಯಿಪಲ್ಯಕ್ಕೂ ಹೋಗ್ಬೇಕು. ಫಸ್ಟಿಗೆಲ್ಲ ನಾಷ್ಟ ಗಿಷ್ಟ ಮಾಡ್ಕೊಂಡು ಗಟ್ಟಿಯಾಗಿ ಹೋಗಿ ಕಾಯಿಪಲ್ಯ ತರ್ಬೇಕ್ರಿ. ಮೋಡ ಬೇರೆ ಆಗೈತಿ, ಮಳೆ ಬರೋ ಚಾನ್ಸು ಐತಿ, ಹೋಗಿ ತಂದು ಬಿಡಬೇಕು. ಕಾಯಿಪಲ್ಯ ಬರ್ತೈತಿ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಎರಡು ದಿವಸದಿಂದ ಮಳಿನೇ ಐತಲ್ರಿ, ಎಲ್ಲ ತಪ್ಪಲ್ ಪಲ್ಯ ಎಲ್ಲ ಹಾಳಾಗತೈತಿ ಮಳೆಗೆ. ಹೋಗೋಣ, ಏನು ಸ್ವಲ್ಪ ತ್ರಾಸ ಬರ್ತೈತಿ ಹೋಗ್ಬಿಟ್ಟು. ಆಗ ರೀ ಆಳ್ವಿ ರೆಡಿ ಆಯಿತು. ತನುಗ ನನಗೆ ನಮ್ಮ ಮನೆಯವ್ರಿಗೆ, ಮನು ಇದ್ರೆ ಕುಡಿಯಂಗಿಲ್ಲ ರೀ, ಅವನಿಗೆ ಇಷ್ಟ ಆಗಂಗಿಲ್ಲ. ಹಿಡಿ ತಗೋ, ನೀ ತಗೋ ಪಪ್ಪ ಕೊಟ್ಟು.
ಈಗ ಆಳ್ವಿ ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕತ್ತಿದ್ದೀನಿ ರೀ ತನುಗೆ. ಡಬ್ಬಿಗೆ ಈ ರೀತಿ ದೋಸೆ ಮಾಡಿ ಕೊಟ್ಬಿಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತೆ ರೀ. ದೊಡ್ಡ ದೋಸೆ ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ರೆ ಅದೇನಾಗುತ್ತಲ್ಲ, ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಂಗಿಲ್ಲ. ಅದಕ್ಕಂತೇಳಿ ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪ ಅಂದ್ರೆ ಬನ್ ಥರ ಮಾಡಿಬಿಟ್ಟು ಸ್ವಲ್ಪ ಶೇಂಗಾ ಹಿಂಡಿ ತುಪ್ಪ ಹಾಕಿಬಿಟ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ನೀವು ಚಟ್ನಿನೂ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಟೊಮೆಟೊ ಸಾಸ ಇಲ್ಲ ಹಂಗನೂ ತಿನ್ಬೋದು. ಇದಕ್ಕೆ ಯಾವ ಚಟ್ನಿನೂ ಬೇಡ, ಪಲ್ಯನೂ ಬೇಡ. ಈ ರೀತಿ ಮಾಡಿಕೊಟ್ರಂತೂ ಮಕ್ಕಳಿಗೆ ಭಾಳ ಇಷ್ಟ ಆಗ್ತೈತೆ ನೋಡಿರಿ. ನಾನು ಯಾವಾಗಲೂ ಡಬ್ಬಿಗೆ ಹಾಕಬೇಕಾದ್ರೆ ಇದೇ ರೀತಿ ಮಾಡಿ ಹಾಕ್ತೀನಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತೆಳ್ಳಗೆ ಹಾಕಿಬಿಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ನೀವು ಒಂದ್ಸಲ ಖಂಡಿತ ಈ ರೀತಿ ಮಾಡಿ ಡಬ್ಬಿಗೆ ಹಾಕಿಕೊಡ್ರಿ, ಭಾಳ ಮಸ್ತ್ ಆಗ್ತಾವೆ ಮತ್ತು ಇಷ್ಟನೂ ಆಗ್ತೈತೆ ಮಕ್ಕಳಿಗೆ. ಸಿಂಪಲ್ ದೋಸೆ ಮಾಡೋಕ್ಕಿಂತ ಈ ರೀತಿ ಮಾಡಿಕೊಟ್ರೆ.
ಕಾಯಿಪಲ್ಯ ತಂದ್ವಿ, ಇನ್ನು ಮತ್ತು ಕೆಲಸ ಅದು ಅರ್ಬಿ ತೊಳೆಯೋದು ಎಲ್ಲ ಅದಾವು. ಫಸ್ಟಿಗೆ ಕಾಯಿಪಲ್ಯ ಒಂದು ತಂದು ಇಟ್ಬಿಟ್ರೆ ಅರ್ಧ ಕೆಲಸ ಕಂಪ್ಲೀಟ್ ಆಗ್ತೈತಿ.
ಅಂದ್ರೂ ತಪ್ಪಲ್ ಪಲ್ಯ ಭಾಳ ನೀರು ನೀರು ಆಗ್ಬಿಟ್ಟೈತಿ. ಕೊತ್ತಂಬರಿ ಅಂತೂ ಸಿಕ್ಕಾಪಟ್ಟೆ ರೇಟ್ ಐತಿ, ಮತ್ತು ಸರಿ ಇದ್ದಿಲ್ಲ ರೀ, ಅದಕ್ಕೆ ತರಾಕ್ ಹೋಗ್ಲಿಲ್ಲ. ಇಷ್ಟಿಷ್ಟ ಕೊಡ್ತಾರೋ, ಇಪ್ಪತ್ತು ಮೂವತ್ತು ರೂಪಾಯಿ ಹೇಳ್ತಾರೋ, ಸುಮ್ಮನೆ ಹಾಕೋದು ಬಿಟ್ರೆ ಅಂತೇಳಿ ಹಂಗೆ ಬಂದಿದ್ದೀನಿ. ಒಂದು ವಾರ ಹದಿನೈದು ದಿವಸ ಬಿಟ್ಬಿಡೋದ್ರಿ, ಕೊತ್ತಂಬರಿ ಸೊಪ್ಪು ಯೂಸ್ ಮಾಡೋದಿಲ್ಲ. ಬದ್ನಿಕಾಯಿ ಅಂತೂ ಮಸ್ತ್ ಅದಾವ ನೋಡ್ರಿ. ಅಡುಗೆ ಮಾಡ್ತೀನಿ, ಅರ್ಧ ಕೆ ಜಿ ತಂದಿದ್ದೀನಿ ಬದ್ನಿಕಾಯಿ. ಮಾವಿನಕಾಯಿ, ಇದು ಹಸಿ ಮಾವಿನಕಾಯಿ ಚಟ್ನಿ ಮಾಡ್ತೀನಿ. ಮಾವಿನಕಾಯಿ ಚಟ್ನಿ ಒಂದ್ಸಲ ಮಾಡಿ ಇಟ್ಬಿಟ್ರೆ ಒಂದು ನಾಲ್ಕೈದು ದಿವಸ ಬರ್ತೈತಿಲ್ಲ, ಅದಕ್ಕಂತೇಳಿ ಹಸಿ ಮಾವಿನಕಾಯಿ, ಸೋರೆಕಾಯಿ, ಸೋರೆಕಾಯಿ ಜ್ಯೂಸ,
ಸೋರೆಕಾಯಿ ಸಾಂಬಾರ.
ಸೋರೆಕಾಯಿ ಪಲ್ಯ, ಹ್ಞೂ ಸೋರೆಕಾಯಿ ಸಾಂಬಾರು, ಒಟ್ಟು ಸೋರೆಕಾಯಿ ತಿನ್ನೋದು. ಉಳ್ಳಾಗಡ್ಡಿ, ಬಟಾಟೆ ಇದು ಆಮೇಲೆ ಸಪ್ರೇಟ್ ಮಾಡ್ತೀನಿ. ಬೆಂಡೆಕಾಯಿ, ಚೌಳಿಕಾಯಿ ಅರ್ಧ ಅರ್ಧ ಕೆ ಜಿ ಎಲ್ಲ. ಹೀರಿಕಾಯಿ ಅರ್ಧ ಕೆ ಜಿ, ಬದ್ನಿಕಾಯಿ ಅರ್ಧ ಕೆ ಜಿ, ಚೌಳಿಕಾಯಿ ಅರ್ಧ ಕೆ ಜಿ, ಬೆಂಡೆಕಾಯಿ ಅರ್ಧ ಕೆ ಜಿ. ಮನಸ್ಲಿಂದ ಕಲ್ಲಂಗಡಿ ಇಷ್ಟದ ಕಾಯಿಪಲ್ಯ. ಇದ್ರಾಗ ಒಂದು ವಾರ ಮಾಡ್ಬೇಕು. ಟೊಮಾಟೋನು ತಂದಿಲ್ಲ, ಟೊಮಾಟೋನು ರೇಟ್ ಜಾಸ್ತಿ ಐತಿ, ಅರವತ್ತು ರೂಪಾಯಿ ಕೆ ಜಿ ಟೊಮಾಟೊ. ಅದಕ್ಕೆ ಬಿಟ್ಟು ಬಂದೆ. ಮತ್ತೆ ಎಲ್ಲ ನೀರು ನೀರು ಅಯ್ಯೋ ಜಾಸ್ತಿ ಹಾಳಾಗ್ತಾವ, ಸುಮ್ಮನೆ ಹಾಕ್ಬಿಡು ಅಂತೇಳಿ ಹಿಂಗಾರ ಮಾಡೋದು. ಇನ್ನು ಬೆಂಡೆಕಾಯಿ, ಚೌಳಿಕಾಯಿ ಫಸ್ಟ್ ಎಲ್ಲ ಸಣ್ಣವರಿದ್ದಾಗ ಟೊಮಾಟೊ ಹಾಕ್ತೀನಿ ಅಡುಗೆ ಮಾಡ್ಬಿಡ್ತಿದ್ರು, ಹಾಗೆ ನಾನು ಮಾಡ್ತೀನಿ ಈಗ ಒಂದು ವಾರ. ಮತ್ತು ರವಿವಾರ ದಿವಸ ನೋಡೋಣ ತೊಗೊಂಬರ್ತೀನಿ ಅಂತ ಈ ವಾರ ಅಂತೇಳಿ ಬೇಡ ಅಂತೇಳಿ ಬಿಟ್ಟು ಬಂದಿದ್ದೀನಿ. ಈ ಚೌಳಿಕಾಯಿ ಸೋರ್ಸೋದು ಒಂದು ದೊಡ್ಡ ಕೆಲಸ ನೋಡಿ ನಾನು. ಬರೀ ಟೈಮ ಒಂದೂವರೆ ಆಗೈತಿ. ರೊಟ್ಟಿ ಮಾಡತ್ತಿದ್ದೀನಿ, ಪಲ್ಯಗಳು ಮಾಡಿ ಇಟ್ಟಿದ್ದೀನಿ. ಮಾವಿನಕಾಯಿ ಚಟ್ನಿ ಮತ್ತು ಹೀರಿಕಾಯಿ ಪಲ್ಯ ರೊಟ್ಟಿ ಮಾಡಾಕತ್ತಿದ್ದೀನಿ. ಹೊರಗಂತೂ ನೋಡ್ರಿ ಎಷ್ಟು ಮಳಿ ಬರತೈತಿ. ಒಂದೂವರೆಗೆ ಒಂದಾಗಿ ಮೂವತ್ತೈದು ನಿಮಿಷ ಆಗೈತಿ ಕರೆಕ್ಟ್. ಫುಲ್ ಮಳಿ ಜೋರ್ ಐತಿ, ಸಿಕ್ಕಾಪಟ್ಟೆ ಜೋರ್ ಐತಿ. ಏನ್ ಕೇಳಿಸುತ್ತೆ ಇಲ್ಲ ಮಾತಾಡಿದ, ಅಷ್ಟ ಜೋರ್ ಐತಿ. ಇನ್ನೊಂದ್ ಸ್ವಲ್ಪ ಅದ ರೊಟ್ಟಿ, ಇನ್ನೊಂದೆರಡು ರೊಟ್ಟಿ ಆಗ್ತಾವು, ಮಾಡ್ಬಿಟ್ಟೆ ಊಟ ಮಾಡ್ಬೇಕು. ಫುಲ್ ಹೊಶುನು ಆಗೈತಿ. ಏರಿ ಬಾಗ್ಲ ಹಾಕ್ರಿ, ನೋಡ್ರಿ ಅಲ್ಲಿ ಮಳಿ. ಅಯ್ಯೋ ರಾಮ, ಶಿವ ಶಿವ, ಲೈಟ್ ಹೋದು ಕಾಣ್ತೈತಿ. ಬಾಕ್ಲ ತೆಗೆನ ಎಲ್ಲ ಫುಲ್ ಬಾಕಲ್ಲೇ ನೀರು ಗಾಳಿ ಒರೆಸ್ಬೇಕದ. ಮಳಿ ಸಿಕ್ಕಾಪಟ್ಟೆ ಆಕತೈತಿ. ಆ ಗಾಳಿನೂ ಜಾಸ್ತಿ ಐತಿ ಭಾಳ. ಅದ ರೀ ಮಳಿ ನೀರೆಲ್ಲ ಒಳಗ ಬಂದ್ಬಿಟ್ಟಿದ್ದು. ಇಷ್ಟೋ ತನಕ ಫುಲ್ ಗಾಳಿ ಇತ್ತ, ಈಗ ಗಾಳಿ ಕಮ್ಮಿ ಆಗೈತಿ, ಮಳಿ ಮಾತ್ರ ಐತಿ. ಫುಲ್ ಒಳಗೆ ನೀರು ಬಂದ್ಬಿಟ್ಟು ಎಲ್ಲ ತೊಯ್ದ್ಬಿಟ್ಟೈತಿ.
ಎಲ್ಲಿ ಬೇಕಾದ್ರೆ ನೀರ ನೀರು. ಗಾಡಿಗೆಲ್ಲ ಗಿಡಗಳು ಸಿಕ್ಕಿದ್ದಾವು. ನಮ್ಮ ತನು ಅಡ್ಗೆ ಮಾಡತ್ತಾಳ ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ರೈಸ್ ಮಾಡ್ತಾಳ ಅಂತ. ನಮ್ಮ ಮನುಗಿದ್ರೆ ಮೊನ್ನೆ ಮಾಡಿಕೊಟ್ಟಿದ್ಲು, ಅದನ್ನೇ ಇಷ್ಟ ಆಗೈತಂತ. ನಾ ಮಾಡ್ತೀನಿ ಅಂದೇ ಇಲ್ಲ, ತನು ಮಾಡ್ತಾಳ ಅಂತ ತನು ಹಚ್ಚಾನು. ಆಮ ಮಮ್ಮಿ ಮಾಡಲಕ್ಕಂತ ಬಿಟ್ಟಿದ್ದೆಲ್ಲ. ಆಕಿಗೆ ಏನಾರ ಕೆಲಸ ಹೇಳ್ಬಿಟ್ರಂತೂ ಭಾಳ ಬೇಸರ ಆಗುತ್ತೆ. ಇಲ್ಲ, ಸುಮ್ಮನೆ ಊಟ ಮಾಡೋದು ಮನ್ಕೊಳ್ಳೋದು ಅಷ್ಟೇ ಇರ್ಬೇಕಲ್ಲ. ಮಾಡು. ಇಲ್ಲ, ಒಂದೆರಡು ಚಮಚದಷ್ಟು ತುಪ್ಪ ಚಲೋ ಆಗ್ತೈತಿ ಅಮ್ಮ. ಕರ್ಬೇವು ಸೊಪ್ಪು ಹಾಕಿ.
ಹ್ಞೂ.
ಎಲ್ಲಿ ಹಾಕಿ ಕಾಣಿಸಲ್ಲ ಆಗೈತಿ, ಅಷ್ಟೊಕ್ಕನೆ ಐತಿ, ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕಲ್ಲ. ಹ್ಞೂ, ಜಾಸ್ತಿ ಆಗಲ್ಲ ಮತ್ತೆ ಖರ್ಚಾಗಲ್ಲತ್ತೆ, ಸ್ವಲ್ಪ ಹಾಕಿದ್ದೀನಿ ನಾನೇ. ಅಕ್ಕಿ ತೊಳ್ದ ಕೊಟ್ಟಿದ್ದೀನಿ ರೀ ನಮ್ಮ ತನು ರೈಸ್ ಮಾಡ್ತಾಳು. ಅಕ್ಕಿ ಮಾಡಿದ ಕೂಡಲೇ ನಾವು ಶಿಸ್ತಾಗಿ ಊಟ ಮಾಡೋದು. ರೊಟ್ಟಿ ಅದಾವು, ಹ್ಞೂ ಮಾಡಿ.
ಹಪ್ಪಳ ಕರಿ, ಹಪ್ಪಳ ಕರಿ.
ರೊಟ್ಟಿ ಮತ್ತು ಪಲ್ಯ ಅದಾವು, ಮಾವಿನಕಾಯಿ ಚಟ್ನಿ ಐತಿ. ಇನ್ನು ರೈಸ್ ಅಷ್ಟು ಮಾಡಿಬಿಟ್ಟು ಊಟ ಮಾಡೋದು. ಅದ ರೀ ಹಿಟ್ಟು ಚಾನ್ಸ್ ಹಾಕತ್ತಿದ್ದೀನಿ. ನಿನ್ನೆ ಚಾನ್ಸ್ ಇರ್ಬೇಕಿತ್ತು, ಬಟ್ ಲೈಟೇ ಹೋಗ್ಬಿಟ್ಟು ಊಟ ಆದ ತಕ್ಷಣ ಲೈಟ್ ಹೋಗ್ಬಿಟ್ಟು ಹಿಂಗಾಗಿ ಹಂಗ ಮಲ್ಕೊಂಡ್ಬಿಟ್ಟೆ. ಇವತ್ತು ಅದಕ್ಕೆ ಜಲ್ದಿ ಚಾನ್ಸ್ ಇಡ್ಬೇಕಂತೇಳಿ ಇಡಾಕತ್ತಿದ್ದೀನಿ ನೋಡ್ರಿ. ಅಂತನೂ ಅನ್ನ ಮಾಡ್ತಾಳು, ಅಷ್ಟು ತನಕ ನಾನು ಹಿಟ್ಟು ಚಾನ್ಸ್ ಬಿಟ್ಟೆ ಊಟ ಮಾಡೋದು. ಲೈಟ್ ಹೋಗ್ಬಿಟ್ಟಂದ್ರೆ, ಅದು ಕರೆಂಟ್ ಹೋಗ್ಬಿಟ್ಟಂದ್ರೆ ಏನ್ ಕೆಲಸ ಮಾಡಕ್ಕೂ ಆಗಂಗಿಲ್ಲಲ್ರಿ. ನಿನ್ನೆನೂ ಹಂಗಾಯ್ತು, ಎರಡ್ ಮೂರ್ ಸಲ ಕರೆಂಟ್ ಹೋದು, ಸ್ವಲ್ಪ ಬಂದು ಮತ್ತೆ ಹೋಗೋದು. ಈ ತರ ಆಗನ ಯಾವ ಕೆಲಸನೂ ಆಗ್ಲಿಲ್ಲ ನಿನ್ನೆ. ಅಂದ್ರೆ ರಾತ್ರಿ ಹಿಟ್ಟು ಚಾನ್ಸ್ ಇಡೋದು ಆಗ್ಲಿಲ್ಲ. ಅದಕ್ಕಂತೇಳಿ ಈ ಚಾನ್ಸ್ ಬಿಟ್ಟು ಇಡಾಕತ್ತಿದ್ದೀನಿ. ಚಾನ್ಸ್ ಇಟ್ಕೊಂಡ್ಬಿಟ್ರೆ ಈಸಿ ಆಗ್ತೈತ್ರಿ ನಂಗೆ, ಪಟ್ ಅಂತ ಹೇಳಿ ತೊಗೊಂಡ್ಬಿಟ್ಟೆ ಮಾಡಾಕ. ಚಾನ್ಸ್ ಒಂದು ಕುಂದ್ರದಂದ್ರ ಸ್ವಲ್ಪ ಟೆನ್ಷನ್ ಆಗುತ್ತೆ, ಮತ್ತೆ ಚಾನ್ಸ್ ತಕ್ಷಣ ಎಲ್ಲ ಕಡೆ ಹಿಟ್ಟು ಬಿದ್ದು ಬಿಡ್ತೈತಲ್ರಿ, ಮತ್ತೆ ಅದನ್ನ ಕ್ಲೀನ್ ಮಾಡೋದು. ಚಾನ್ಸ್ ಇಟ್ಬಿಟ್ರೆ ಪಟ್ನ ತೊಗೊಂಡ್ಬಿಟ್ರೆ ಕಲ್ಸಕ್ ಈಸಿ ಆಗ್ತೈತೆ ಅಂತ ಈ ರೀತಿ ಮಾಡೋದು.
ಇವತ್ತಿನ ಲಾಗ್ನ ಇಲ್ಲೇ ಮುಗಿಸೋಣ್ರಿ. ಇವತ್ತು ಸಿಂಪಲ್ಲಾಗಿ ಲಾಗ್ ಮಾಡಿದ್ದು ಇಷ್ಟ ಆಗೈತೆ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಇಡೋದ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟೋ ತನಕ ಇಡೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.